ಪೂಜ್ಯರನ್ನ ಧ್ಯಾನಿಸಿ, ಮಾತೃಹೃದಯಿಗಳು, ಶಿಕ್ಷಣ ಪ್ರೇಮಿಗಳು, ಪರಮ ಪೂಜ್ಯ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರ ಪೂಜ್ಯರ ಪಾದಕ್ಕೂ, ಪರಮ ಪೂಜ್ಯ ಶ್ರೀ ಗುರುಬಸವ ಪಟ್ಟದೇವರ ಪೂಜ್ಯರ ಪಾದಕ್ಕೂ ಶರಣೆಂದು, ಇವತ್ತಿನ ಈ ಒಂದು ಸಭೆಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಶರಣ ತಂದೆ ತಾಯಂದ್ರೆ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ.
ಶರಣು ಶರಣ.
ನಿಮ್ಮೆಲ್ಲರಿಗೂ ಗೊತ್ತೇ ಇದೆ, ಬರುವ ಏಪ್ರಿಲ್ 22ನೇ ತಾರೀಕಿದಂದು ಪರಮ ಪೂಜ್ಯ ಡಾಕ್ಟರ್ ಚನ್ನಬಸವ ಪಟ್ಟದೇವರ ಪೂಜ್ಯರ ಸ್ಮರಣೋತ್ಸವ ಜೊತೆಗೆ ವಚನ ಜಾತ್ರೆ. ಈಗಾಗಲೇ ಪೂರ್ವಭಾವಿ ಸಭೆಯಲ್ಲಿ ಕಾರ್ಯಕ್ರಮಗಳ ರೂಪರೇಷೆಗಳನ್ನು ಪೂಜ್ಯರು ಜೊತೆಗೆ ಎಲ್ಲರೂ ನಿಮಗೆ ಮಾಹಿತಿ ಇದೆ.
ಬರ್ರಿ. ಬರ್ರಿ ಬರ್ರಿ.
ಈಗ ಕರೆದಿರ್ತಕ್ಕಂಥ ಈ ಸಭೆ ಬರುವ ಏಪ್ರಿಲ್ 10ರಿಂದ ವಚನ ಜಾತ್ರೆಯ ಪ್ರಯುಕ್ತವಾಗಿ ನಡೀತಕ್ಕಂತಹ ಪ್ರವಚನ ಕಾರ್ಯಕ್ರಮ. ಆ ಪ್ರವಚನ ಕಾರ್ಯಕ್ರಮ ಹೇಗೆ ನಡಿಬೇಕು, ಪ್ರವಚನ ಸೇವಾ ಸಮಿತಿಯ ಅಧ್ಯಕ್ಷರ ಆಯ್ಕೆ ಇರ್ಬೋದು, ಈ ಎಲ್ಲದರ ಕುರಿತಂತೆ ಈ ಪೂರ್ವಭಾವಿ ಸಭೆಯಲ್ಲಿ, ಈ ಒಂದು ಸಭೆಯಲ್ಲಿ ಚರ್ಚೆಯನ್ನ ಮಾಡಲಾಗುತ್ತೆ. ಜೊತೆಗೆ ಪೂಜ್ಯರು ಆ ಕುರಿತು ನಮ್ಮೊಂದಿಗೆ ಎಲ್ಲವನ್ನ ಮಾಹಿತಿಗಳನ್ನ ಈ ಸಂದರ್ಭದಲ್ಲಿ ಹೇಳಿಕ್ಕಿದ್ದಾರೆ. ಸೊ ಇವತ್ತಿನ ಈ ಒಂದು ಸಭೆಯ ದಿವ್ಯ ಸನ್ನಿಧಾನವನ್ನ ವಹಿಸಿರುವ ಪೂಜ್ಯ ಶ್ರೀ ಗುರುಬಸವ ಪಟ್ಟದೇವರ ಅಪ್ಪಗಳವರಿಗೆ ನಿಮ್ಮೆಲ್ಲರ ಚಪ್ಪಾಳೆ ಮೂಲಕ ಭಕ್ತಿಪೂರ್ವಕವಾಗಿ ಹಾರ್ದಿಕವಾಗಿ ಬರಮಾಡಿಕೊಂಡು, ಈ ಸಭೆಯಲ್ಲಿ ಪಾಲ್ಗೊಂಡಿರುವ ಎಲ್ಲ ಶರಣ ತಂದೆ ತಾಯಂದಿರಿಗೂ ಹಾರ್ದಿಕವಾಗಿ ಸ್ವಾಗತಿಸಿ, ಇದೀಗ ಪೂಜ್ಯ ಅಪ್ಪಗಳವರ ವಾಣಿಯನ್ನ ಆರಂಭದಲ್ಲಿ ನಾವೆಲ್ಲರೂ ಆಲಿಸಿ.
ಹಾ ಗುರುಗಳೇ, ಹೊಂಟಿದ್ವಿ ಆ ಕಡೆ.
ಹಾಂ, ಬರ್ರಿ ಬರ್ರಿ ಬರ್ರಿ.
ಹಾ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಧರ್ಮಗುರು ಬಸವಣ್ಣನವರನ್ನು ಸ್ಮರಿಸಿಕೊಂಡು, ಅನುಭವ ಮಂಟಪದ ಶಿಲ್ಪಿ, ಕನ್ನಡದ ಪಟ್ಟದೇವರೆಂದೇ ಖ್ಯಾತನಾಮರಾದ ಸದ್ಗುರುಗಳಾಗಿರ್ತಕ್ಕಂಥ ಮದ್ಘನಲಿಂಗ ಚಕ್ರವರ್ತಿ ಡಾಕ್ಟರ್ ಚನ್ನಬಸವ ಪಟ್ಟದೇವರನ್ನು ಸ್ಮರಿಸಿಕೊಂಡು, ಎನ್ನ ಅಂತರಂಗದ ಶಕ್ತಿ ಮಾತೃಹೃದಯಗಳ ಪರಮ ಪೂಜ್ಯರ ಪಾದಕಮಲಗಳಿಗೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸಿ, ಈ ಒಂದು 2025 ವಚನ ಜಾತ್ರೆಯ ಮದ್ಘನಲಿಂಗ ಚಕ್ರವರ್ತಿ ಡಾಕ್ಟರ್ ಚನ್ನಬಸವ ಪಟ್ಟದೇವರ 26ನೇ ಸ್ಮರಣೋತ್ಸವದ ಪೂರ್ವಭಾವಿ ಸಭೆಯಲ್ಲಿ ಪಾಲ್ಗೊಂಡಂಥ ಎಲ್ಲರಿಗೂ ನನ್ನ ಭಕ್ತಿಪೂರ್ವಕ ಶರಣು ಶರಣಾರ್ಥಿ.
ಬರ್ರಿ ಬರ್ರಿ.
ಆತ್ಮೀಯ ಶರಣ ಬಂಧುಗಳೇ, ಈಗಾಗಲೇ ನಮ್ಮದು ಈ ಒಂದು ವಚನ ಜಾತ್ರೆ ಅಪ್ಪಗಳು ಸ್ಮರಣೋತ್ಸವದ ಪೂರ್ವಭಾವಿ ಸಭೆ ಆಗಿದೆ. ಅದರ ನಂತರ ಆ ಸಭೆ ಮುಗಿದ ಮೇಲೆ ಈಗ ಅವೆಲ್ಲವೂ ನಾವು ಕಾರ್ಯರೂಪಕ್ಕೆ ತರಲಿಕ್ಕೆ ಭಾಳ ಸಮಯ ಕಡಿಮೆ ಇದೆ. ಇಲ್ಲಿ ಒಂದು ಕಡೆ ಜನ ಸೇರಿಸೋದು, ಒಂದು ಕಡೆ ದಾಸೋಹ ಸಂಗ್ರಹ ಮಾಡೋದು, ಒಂದು ಕಡೆ ಪ್ರವಚನ, ವಚನ ಪಾರಾಯಣ, ಇಲ್ಲಿ ಅನೇಕ ಸಾಕಷ್ಟು ಜವಾಬ್ದಾರಿಗಳು. ಇಂಥ ಒಂದು ದೊಡ್ಡ ಕಾರ್ಯಕ್ಕೆ ಎಲ್ಲರ ಕೈ ಜೋಡಿಸಿದಾಗೆ ಅದು ಯಶಸ್ವಿ ಆಗ್ತದೆ. ಈಗಾಗಲೇ 25 ವರ್ಷಗಳ ಕಾಲ ಆ ಒಂದು ಕಾರ್ಯಕ್ರಮಗಳು ವರ್ಷ ವರ್ಷ ಯಾವ ರೀತಿ ಅದನ್ನು ಯಶಸ್ವಿ ಆಗಿದೆ, ಅದಕ್ಕೆಲ್ಲರ ಒಂದು ತನು ಮನ ಧನ ಪೂರ್ತಿ ಸಮರ್ಪಣೆ ಆಗಿದ್ದ ಸಲುವಾಗಿ ಅವತ್ತಿನ ಸಭೆಯಲ್ಲಿ ನಾನು ಹೇಳಿದ್ದೆ, 25 ವರ್ಷ ಅದು ಯಾವ ರೀತಿ ನಡ್ಕೊಂಡು ಬಂತು. 2000ದಲ್ಲಿ 99ರಾಗ ಅಪ್ಪವರು ಲಿಂಗೈಕ್ಯಾಗಿ ಇಲ್ಲಿ ಎಲ್ಲ ಈ ಗದ್ದಿಗೆ ಇದು ಅಂತಿಮ ಸಂಸ್ಕಾರ ಮುಗಿದ ಮೇಲೆ 2000 ಇಸ್ವಿಯಲ್ಲಿ ಏನು ನಮ್ಮ ಕಾರ್ಯಕ್ರಮ ಆರಂಭ ಆಗಿಂದ ಹಿಡ್ಕೊಂಡು ಈ 2025ರ ತನ, 24ರ ತನ ಆಯಿತು. ಈಗ 25ನೇ ಒಂದು ವಚನ ಜಾತ್ರೆ, 26ನೇ ಸ್ಮರಣೋತ್ಸವ, 25 ವರ್ಷಗಳ ಕಾಲ ಭಾಳ ಯಶಸ್ವಿಯಾಗಿದೆ. ಈಗ ಹೆಂಗಾಗ್ಯದ ಅಂತಂದ್ರೆ, ಒಂದು ಟೈಮಿನಾಗ ಆ ಸೌಲಭ್ಯಗಳು, ಆ ವ್ಯವಸ್ಥೆಗಳು ಇದ್ದಿಲ್ಲ, ಎಲ್ಲರೂ ಇಲ್ಲೇ ಬರೋದಿತ್ತು. ಈಗ ಹೆಂಗಾಗ್ಯದ ಅಂದ್ರೆ, ಇಲ್ಲಿ ಏನಾಯ್ತದ ಸೆಕೆಂಡ್ ಸೆಕೆಂಡ್ದಾಗ ಎಲ್ಲ ಮಾಹಿತಿ ಎಲ್ಲರ ಬಳಿ ಇರ್ತದೆ. ಯಾರು ಏನು ಇದ್ದಿಂದ ಇದ್ದಂಗೆ ಮಾತಾಡಿದ್ರೆ ಅದು ಎಲ್ಲರಿಗೆ ಒಳ್ಳೆಯದು. ಹಂಗೇನಾರ ಇತ್ತಂದ್ರೆ ಆಗಿಂದಾಗ ಅಲ್ಲಿ ಮೆಸೇಜು, ವ್ಯಾಟ್ಸಪ್ಪು ಆಗಿಂದಾಗ ಇದು ಇರ್ತದೆ. ಮತ್ತು ಕೇಳ್ತಕ್ಕಂಥ ಸಂಖ್ಯೆನೂ ಎಲ್ಲರೂ ಆ ಕೆಲಸ ಮಾಡ್ಕೋತ ಇದನ್ನು ನಂದು ಆಗ್ಲತ್ತದ ನೋಡ್ಲತ್ತೀನಿ ಎಂಬ ಭಾವನೆಗಳು ಜನರ ಬಲ್ಲಿ ಅದು ಕಾರ್ಯದ ಒತ್ತಡ ಸಲಕ್ಕಿರ್ತದ. ಆದ್ರೆ ನಮ್ಮ ಗುರುವಿನ ಕಾರ್ಯದಲ್ಲಿ ಎಲ್ಲರೂ ಸಮಯ ಕೊಡ್ತೀರಿ. ಆ ಸಮಯ ಕೊಟ್ಟಿನ ಸಲುವಾಗಿ ನಮ್ಮದೆಲ್ಲ ಯಶಸ್ವಿ ಆಗ್ಲತ್ತದ. ಈಗೇನಿದು 10ನೇ ತಾರೀಕದಿಂದ ಪ್ರವಚನ ಇದೆ. ಈ 10ನೇ ತಾರೀಕು ಹಿಡ್ಕೊಂಡು 20ನೇ ತಾರೀಕಿನ ತನಕ ಪ್ರವಚನ, 15ನೇ ತಾರೀಕು ಹಿಡ್ಕೊಂಡು 20ನೇ ತಾರೀಕಿನ ತನ ವಚನ ಪಾರಾಯಣ, ಅದರ ನಂತರ 20, 21, 22, 3 ದಿನ ಭಾಳ ವರ್ಷದಕ್ಕಿಂತನೂ ಈ ವರ್ಷ ಅತಿಥಿಯರು ಇರ್ಬೋದು, ಮಠಾಧೀಶರು ಇರ್ಬೋದು, ಒಳ್ಳೊಳ್ಳೆಯವರು, ಈ ನಾಡು ಕಂಡವರು, ರಾಷ್ಟ್ರ ಮಟ್ಟದ ವ್ಯಕ್ತಿಗಳೆಲ್ಲ ಈಗಾಗಲೇ ಕಾರ್ಯಕ್ರಮಕ್ಕೆ ಒಪ್ಕೊಂಡಿದ್ದಾರೆ. ಅದು ಈಗಾಗಲೇ ಅದರದ್ದೆಲ್ಲ ಸಿದ್ಧತೆ ನಡೀತಾ ಇವೆ. ಈಗ ನಮ್ಮ ನಿಮ್ಮ ಎಲ್ಲರ ಜವಾಬ್ದಾರಿ ಏನು ಅಂದ್ರೆ, 10ನೇ ತಾರೀಕಿಗೆ ಪ್ರವಚನ ಇದೆ. ಈ ಪ್ರವಚನ ಅವರು ಬೆಳಗಾವಿ ಜಿಲ್ಲೆ ಶಿವಬಸವ ದೇವರು ಅಂತ ತಿಳ್ಕೊಂಡು ಅವರು ಒಂದು ಮಠಕ್ಕೆ ಉತ್ತರಾಧಿಕಾರಿ ಇದ್ದಾರೆ. ಭಾಳ ಅವರು ಜ್ಞಾನಿಗಳು, ಅಧ್ಯಯನಶೀಲರು, ಒಳ್ಳೆ ಪ್ರವಚನಕಾರರಿದ್ದಾರೆ. ಹೀಗಾಗಿ 10ನೇ ತಾರೀಕಿನಿಂದ 20ನೇ ತಾರೀಕಿನ ತನಕ ಪ್ರವಚನ ಇದೆ. ಆ ಪ್ರವಚನದಲ್ಲಿ ಹೆಚ್ಚಿನ ಸಂಖ್ಯೆ ಬರಂಗೆ ಇದು ಈಗೆಲ್ಲ ಓಣಿಯಿಂದ, ಯಾಕೆ ಸಾಯಂಕಾಲ ಹೊತ್ತು 6 ಗಂಟೆಗೆ ಆರಂಭ ಆಗಿ 7:30 ತನಕ ಪ್ರವಚನ ಇರ್ತದೆ. ಇದಕ್ಕೆಲ್ಲರೂ ಕೈ ಜೋಡಿಸ್ರಿ. ಎಲ್ಲರೂ ನಿಮ್ಮ ನಿಮ್ಮ ಕಾಲನಿ, ನಿಮ್ಮ ನಿಮ್ಮ ಓಣಿಯಲ್ಲಿ ಒಂದು ತಾಸು ಆಶ್ರಮದಾಗ ಎಲ್ಲರೂ ಬರಂಗೆ ಆ ವಾತಾವರಣ ಮಾಡಬೇಕು ಅನ್ನೋ ಸಲುವಾಗಿ ಇಲ್ಲಿ ಕರೆದಿದ್ದೀವಿ. ಮತ್ತು ನಿಮ್ಮೆಲ್ಲರಿಗೆ ಭಾಳ ಕಳಕಳಿಯಿಂದ ವಿನಂತಿ, 10ನೇ ತಾರೀಕದಿಂದ 22ರ ತನಕ ನಿಮ್ದು ಎಲ್ಲರದ್ದು ಕೇರಪ್ ಅಂದ್ರೆ ಚನ್ನಬಸವ ಆಶ್ರಮ ಅಂತ ಆಗ್ಬೇಕು. ಯಾಕಂದ್ರೆ ನೀವು ಎಷ್ಟು ಸಂಖ್ಯೆ ಹೆಚ್ಚು ಇಲ್ಲಿ ಬರ್ತೀರಿ, ಅದು ಒಂದು ಒಳ್ಳೆಯ ಸಂದೇಶ ಹೋಗ್ತು. ಭಾಲ್ಕಿ ಮಠದ್ದು, ಪರಮ ಪೂಜ್ಯ ಡಾಕ್ಟರ್ ಚನ್ನಬಸವ ಪಟ್ಟದ್ದೇವ್ರದ್ದು ಅಂದ್ರೆ ಇವತ್ತಿಗೂ ಅಪ್ಪಗಳ ಸೇವಾ ಅದು ಇನ್ನೂ ಭಕ್ತಾದಿಗಳ ಜೀವಂತಿಕೆ ಇಟ್ಟಾರ ಅಂಬೋದು ಒಂದು ಮೆಸೇಜ್ ಇರ್ತದೆ. ಯಾಕಂದ್ರೆ ಅಪ್ಪವ್ರು ಪಟ್ಟಂಥ ಕಷ್ಟ, ಶ್ರಮ, ಈ ಭಾಗ ಇದೆಲ್ಲ ಉಳಿಲಿಕ್ಕೆ ಇವತ್ತು ಯಾವ ಪರಿಸ್ಥಿತಿದಾಗಿತ್ತು, ಇದೆಲ್ಲ ಈಗ ಇಟ್ಟು ಚಲೋ ಆಗ್ಲಿಕ್ಕೆ ಇದಕ್ಕೆ ಕಾರಣೀಕರ್ತರೇ ಡಾಕ್ಟರ್ ಚನ್ನಬಸವ ಪಟ್ಟದೇವ್ರು. ಅಂಥ ಪೂಜ್ಯರ ಒಂದು ಸ್ಮರಣೋತ್ಸವದ ನಿಮಿತ್ತನೇ ಇಲ್ಲೆಲ್ಲ ಪ್ರವಚನಗಳು ನಡೀತವೆ, ಪಾರಾಯಣ ನಡೀತದೆ, ಸಾಧನೆ ಮಾಡಿದವರಿಗೆಲ್ಲ ವೇದಿಕೆಗೆ ತರೋದು, ಸನ್ಮಾನ ಮಾಡೋದು, ಇವೆಲ್ಲ ನಡೀತಾವೆ. ಇದ್ರದ್ದು ಒಂದು ಎಷ್ಟೋ ಜನ ಹೇಳ್ತಾರೆ, ಅಪ್ಪರೇ ನಾ ಪ್ರತಿ ವರ್ಷ ಗದ್ಗಿಗೆ ತಪ್ಪದೇ ಬರ್ತೀನಿ ರೀ, ನನ್ನ ಮನೆಗೆ ಎಲ್ಲ ರೀತಿಯಿಂದ ಚಲೋ ಆಗ್ಯದ, ನನಗೆ ಇಂಥದ್ದೊಂದು ಇದು ಇತ್ತು, ಅಪ್ಪರ ಬಲ್ಲಿ ಬರೋ ಸಲಕ್ಕೆ ನನ್ ಹಿಂಗಾಯಿತು, ಒಳ್ಳೇದಾಯಿತು ಅಂಬುದೇ ಭಾಳ ಜನ ಹೇಳ್ತಾರೆ. ಅದನ್ನು ಎಲ್ಲರಿಗೆ ಸದುಪಯೋಗ ಆಗಂಗ ತಾವೆಲ್ಲರೂ ನಿಮ್ಮ ಅಳಗ ಬಳಗ ಸ್ನೇಹಿತರು ಎಲ್ಲರಿಗೆ ಹೆಚ್ಚಿನ ಹೆಚ್ಚಿನ ಸಂಖ್ಯೆ ಪ್ರಚಾರ ಮಾಡಿರಿ. ಮತ್ತು 10ನೇ ತಾರೀಕು ಹಿಡ್ಕೊಂಡು 20ನೇ ತಾರೀಕಿನ ತನಕ ಈ ಪ್ರವಚನದಾಗ ತಪ್ಪದೇ ಒಂದು ತಾಸು ಎಲ್ಲರೂ ಇಲ್ಲಿ ಪ್ರವಚನದಾಗ ಭಾಗಿಯಾಗ್ರಿ. ಮತ್ತು ಈಗಾಗಲೇ ಪ್ರತಿ ವರ್ಷ ಪ್ರವಚನ ಸೇವಾ ಸಮಿತಿ, ವಚನ ಪಾರಾಯಣ ಸೇವಾ ಸಮಿತಿ, ಹಿಂಗೆ ಡಿಸೆಂಬರ್ದಾಗ ಒಂದು ಮ್ಯಾರಥಾನ್ ಮಾಡಿದ್ವಿ. ಅದ್ರದ್ದು ಒಂದು ಸೇವಾ ಸಮಿತಿ ಅಂತ ಮಾಡಿ ರವಿ ಅವ್ರಿಗೆ ನಾವು ಅಧ್ಯಕ್ಷ ಮಾಡಿದ್ವಿ. ಅವರು ಭಾಳ ಯಶಸ್ವಿ ಮಾಡಿದ್ರು. ಆ ನಂತರ ಹೋದ ಸರ್ತಿ ಇಲ್ಲಿ ಪ್ರವಚನ ನಡೆಯುವಾಗ ಗಣಪತಿ ನಮ್ಮ ಬಾವ್ಗೆವ್ರಿಗೆ ಅಧ್ಯಕ್ಷ ಮಾಡಿದ್ವಿ. ಅವರು ಭಾಳಷ್ಟು ಯಶಸ್ವಿ ಮಾಡಿದ್ರು. ಆ ನಂತರ ವಚನ ಪಾರಾಯಣದ ನಮ್ಮ ಪಾರ್ವತಿ ಚಂದ್ರಕಾಂತ್ ಡೋಣ್ಗಾಪುರೆ ಅವರನ್ನು ಮಾಡಿದ್ವಿ. ಮತ್ತು ಹಿಂದೆಲ್ಲ ಬೇರೆ ಬೇರೆಯವರಿಗೆ, ಮಲ್ಲಮ್ಮ ನಾಗನಕೆರೆ ಅವರು ಇರ್ಬೋದು, ಅನೇಕರನ್ನು ನಾವಿಲ್ಲಿ ಬಸವರಾಜ್ ಮರೆ ಅಣ್ಣವರು ಇಲ್ಲಿ ಶ್ರಾವಣ ಮಾಸ ಇರ್ಬೋದು, ಯಾರ ಒಂದು ನಿಷ್ಠೆಯಿಂದ, ಭಕ್ತಿಯಿಂದ ಯಾರ್ಯಾರು ಇದು ಮಾಡ್ತಾರೆ ಅವ್ರಿಗೊಂದು ಜವಾಬ್ದಾರಿ ಅಂತ ಅಪ್ಪವ್ರು ಒಪ್ಸಿದ್ರು. ಆ ನಿಟ್ಟಿನಲ್ಲಿ ಭಾಳ ಯಶಸ್ವಿ ಮಾಡಿದ್ರಿ. ಈ ವರ್ಷ ಈ ಒಂದು ಪ್ರವಚನ ಸೇವಾ ಸಮಿತಿ ಅಧ್ಯಕ್ಷರಾಗಿ ಅಪ್ಪವರು ನಾವೆಲ್ಲರೂ ಮಠದಾಗ ಎಲ್ಲರೂ ಕೂಡ್ಕೊಂಡು ಚರ್ಚೆ ಮಾಡಿದಾಗ ಅಪ್ಪವರು ಅತ್ಯಂತ ಭಕ್ತಿ ನಿಷ್ಠೆ ಇರೋರು. ನಮ್ಮ ವಾಲೆ ಮನೆತನದ ಗುರಪ್ಪ ವಾಲೆಯವ್ರ ಬಗ್ಗೆ, ಗುರಪ್ಪ ವಾಲೆಯವರಿಗೂ ಭಾಲ್ಕಿ ಮಠಕ್ಕೆ ಎಷ್ಟು ಸಂಬಂಧಗಳಿದ್ದು, ದೊಡ್ಡಪ್ಪವರು ಏನರ ಬೇಕಾದ್ರೂ ವಾಲೆಯವ್ರ ಬಲ್ಲೇ ಅಂಗಡಿದಾಗ ಅಂದ್ರೆ ಒಂದು ಸ್ವಲ್ಪ ಏನರ ಬೇಕಾದ್ರೂ ದುಡ್ಡು ಆಗಲಿ ಏನೇ ಬೇಕಾದರೂ ಆ ಮನೆತನದಿಂದೇ
ಹಾಂ, ನಡ್ದು. ಹಾಂ,
ತಕೊಂಡು ಬರೋದಿತ್ತು ಅಂತಕ್ಕಂಥದ್ದು. ಆ ನಂತರ ನಮ್ಮ ಭಾಲ್ಕಿ ಮಠದಿಂದ ಯಾರ ಅಲ್ಲಿ ಅಲ್ಲೊಂದು ಕದ್ದಿ ಭಿಕ್ಷಕ್ಕೆ ಹೋದಾಗ ಅವ್ರ ಮನೆಗೆ ಇಡೋದು, ಒಂದು ವಾಲೆ ಮನೆ ತಂದೆ ಮಠದ ಜೊತೆ ಅವಿನಾಭಾವ ಸಂಬಂಧ.
ಆಯ್ತು. ಎಲ್ಲ ತಡ ಆಯ್ತದ.
ಆ ಗುರಪ್ಪ ವಾಲೆಯವ್ರು ಹಿಡ್ಕೊಂಡು ಮತ್ತು ಮುಂದೆ ಅವ್ರ ಮಕ್ಕಳು ಸೊಸೆಯರು ಅದೇ ಒಂದು ಭಕ್ತಿ ಶ್ರದ್ಧೆ, ಅದಕ್ಕಿಂತ ಏನು ಕಡಿಮೆ ಇಲ್ದಂಗೆ ಅವರೆಲ್ಲರೂ ನಡ್ಕೊಲತ್ತಾರ. ಈ ಶ್ರಾವಣ ಬಂತಂದ್ರು ಒಂದೂ ದಿನ ತಪ್ಸಲ್ದವ್ರು ಯಾರಾದ್ರೂ ಇದ್ರು ಅದು ವಾಲೆ ಮನೆತನ. ಅದ್ರಾಗ ಶಶಿಕಲಾ ಅಕ್ಕೋರು ಅವ್ರ ಇಡೀ ಎಲ್ಲ ವಾಲೆನೂ ಪರಿವಾರದವರು ಶ್ರಾವಣದಲ್ಲಿ ಇರ್ಬೋದು, ಅಪ್ಪೋರ್ ಜಯಂತಿದಲ್ಲಿ ಪಾದಯಾತ್ರೆಯಲ್ಲಿ ಇರ್ಬೋದು, ಭಾಳ ಅವ್ರದ್ದೆಲ್ಲ ಸೇವಾ ನಿಷ್ಠೆ ಭಕ್ತಿ ಇದೆ. ಅಂಥವರು ತಾಯಿಯವರಾಗಿರ್ತಕ್ಕಂಥ ಶಶಿಕಲಾ ಅಶೋಕ್ ವಾಲೆ ಅವರಿಗೆ ಈ ವರ್ಷದ ಪ್ರವಚನ ಸೇವಾ ಸಮಿತಿಯ ಅಧ್ಯಕ್ಷರಾಗಿ ಅವರನ್ನ ನೇಮಕ ಮಾಡಬೇಕು ಅಂತ ಅಪ್ಪವರು ಅಪ್ಪಣೆ ಆಗಿದೆ.
ಕಲ್ ಇನ್ನೊಂದು ಎರಡು ಕುರ್ಚಿ ತಂದು ಕಲ್ ಕೆಂಪಂದದ, ಕಲ್ ಒಳಗಿಂದದ.
ಹೀಗಾಗಿ ಆ ತಾಯಿಯವರು ಬಂದು ಆಶೀರ್ವಾದ ಪಡ್ಕೋಬೇಕು. ಅಶೋಕಣ್ಣವ್ರು ಬಂದಿಲ್ಲ, ಬರ್ತಾರ? ಫೋನ್ ಹಚ್ಚ
ಈ ಕಡೆ ಕೂಡ್ರಿ, ಕಿಲ್ ಕೂಡ್ರಿ.
ಕೂಡಿ ಕಟ್ಕೊಡಿ. ನಗ್ದಿದೆ. ಹಾಂ, ಈ ಕಡೆ ನೋಡಿ, ಕಸ್ಮದ ಈ ಕಡೆ ಕೊಡ್ಲತ್ರ.
ಅವರಿಗೆ ಈ ವರ್ಷನ ಒಂದು ಪ್ರವಚನ ಸೇವಾ ಸಮಿತಿ ಅಧ್ಯಕ್ಷರಾಗಿ ನೇಮಕ ಮಾಡ್ತಾ ಇದ್ದೀವಿ. ಎಲ್ಲರೂ ಚಪ್ಪಾಳೆ ತಟ್ಟಿ ಅಭಿನಂದನೆಯನ್ನು ಸಲ್ಲಿಸಬೇಕು. ನಿಜಕ್ಕೂ ಅವರು ವಿಶೇಷವಾಗಿ ಅವ್ರ ಹಾಡನ್ನು ಭಾಳ ಚಲೋ ಹಾಡ್ತಾರೆ. ಆ ಪಾದಯಾತ್ರೆದಾಗ ಬರುವಾಗ ಪೂರ್ತಿ ಭಾಳ ಚಲೋ ಹಾಡೋದು. ಮತ್ತು ಈ ಶ್ರಾವಣ ಮಾಸದಾಗ ಅಪ್ಪವರು ಸಾಮೂಹಿಕ ಲಿಂಗ ಪೂಜೆದಲ್ಲಿ ಪೂರ್ತಿ ಅದು ಭಯಪಟ್ಟದ ಅವರಿಗೆ.
ಪ್ರಾರ್ಥನೆ ಜನ ಬರ್ತಾರೆ. ಪ್ರಾರ್ಥನೆ.
ಇಲ್ಲಿ ಕೂಡ ಎಲ್ಲ ಕಾರ್ಯಗಳು ಅವ್ರದ್ದೆಲ್ಲನೇ ಟೋಟಲಿ ಮಠದಿಂದೇ ಅವರು ಮಠದ ಮ್ಯಾಗ ಭಕ್ತಿ ಶ್ರದ್ಧೆ ನಿಷ್ಠೆಯಿಂದ ಅವ್ರು ನಡ್ಕೊಂಡಿದ್ದಾರೆ, ನಡ್ಕೋತಾ ಇದ್ದಾರೆ ಅಂತ ವಾಲೆಯವರು ಈ ವರ್ಷಿನ ಒಂದು ಪ್ರವಚನ ಸೇವಾ ಸಮಿತಿ ಅಧ್ಯಕ್ಷರಾಗಿ ಅವ್ರು ಒಳ್ಳೆ ರೀತಿಯಿಂದ ಅವ್ರಿಗೆಲ್ಲರೂ ಸಹಕಾರ ಕೊಡ್ರಿ. ಅವರು ವಿಶೇಷವಾಗಿ ಓಣಿ ವೈಸ್ ಅಲ್ಲಿ ಇಲ್ಲಿ ಸ್ವಲ್ಪ ಅಡ್ಡಾಡಿ ಅಲ್ಲಿ ಯಾರು ಇರ್ತಾರ ಕರಪತ್ರ ಕೊಟ್ಟು ಎಲ್ಲರಿಗೂ ಪ್ರವಚನ ಬರಂಗ ಆ ವಾತಾವರಣ ಅವರು ಮಾಡ್ತಾರೆ. ಅವ್ರಿಗೆಲ್ಲರೂ ನೀವು ಸಹಕಾರ ಕೊಡ್ರಿ ಅಂತಕ್ಕಂಥ ಮಾತನ್ನು ತಿಳಿಸಿ ಮತ್ತೊಮ್ಮೆ ಎಲ್ಲರಿಗೂ ಭಕ್ತಿಪೂರ್ವಕ ಶರಣು ಶರಣಾರ್ಥಿ.
ಹೊಂಟ್ರಲ್ಲ?
ಇವತ್ತಿನ ಬರುವ 10ನೇ ತಾರೀಕಿನಿಂದ 20ನೇ ತಾರೀಕಿನವರೆಗೆ ನಡೆಯಲಿರುವಂತಹ ಪ್ರವಚನದ ಕುರಿತು ಈಗಾಗಲೇ ಆ ಪ್ರವಚನ ಸೇವಾ ಸಮಿತಿಯ ಅಧ್ಯಕ್ಷರಾಗಿ ಶರಣೆ ಶಶಿಕಲಾ ಅಶೋಕ್ ವಾಲೆ ಆ ತಾಯಿಯವರಿಗೆ ಆಯ್ಕೆ ಮಾಡಲಾಗಿದೆ. ಸೊ ಅವರ ಸೇವೆ, ಅವರ ಅಧ್ಯಕ್ಷತೆಯಲ್ಲಿ ಈ ವರ್ಷವೂ ಕೂಡ ಯಶಸ್ವಿಯಾಗಿ ಪ್ರವಚನ ನೆರವೇರಲಿ ಅನ್ನೋದರ ಜೊತೆಗೆ ಬರುವ 22ನೇ ತಾರೀಕಿನ ಕಾರ್ಯಕ್ರಮದ ಪ್ರಯುಕ್ತ ಅದು ವಚನ ಪಾರಾಯಣ ಇರ್ಬೋದು, ಪ್ರವಚನ ಇರ್ಬೋದು, ಅಂದು ನಡೆಯುವಂಥ 2-3 ದಿನದ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳುವುದರ ಜೊತೆಗೆ ನಾವು ಜೊತೆಗೆ ನಮ್ಮೊಂದಿಗೆ ಇನ್ನೂ ಅನೇಕರನ್ನ ಕರೆತಂದು ಈ ವಚನ ಜಾತ್ರೆ ಪೂಜ್ಯರ ಸ್ಮರಣೋತ್ಸವವನ್ನು ಯಶಸ್ವಿಗೊಳಿಸಲಿಕ್ಕೆ ಎಲ್ಲರ ಸಹಕಾರ ಇರಲಿ ಅನ್ನೋದ ಮಾತನ್ನ ತಿಳಿಸುತ್ತಾ, ಈಗಾಗಲೇ ಪರಮ ಪೂಜ್ಯ ಅಪ್ಪಗಳವರು ತಿಳಿಸಿರುವ ಹಾಗೆ ಇದು ವಚನ ಜಾತ್ರೆ ಇವತ್ತು ನಮ್ಮ ನಾಡಿನಲ್ಲೇ ಎಲ್ಲಾದ್ರೂ ಆಗುತ್ತೆ ಅಂದರೆ ಅದು ಭಾಲ್ಕಿಯಲ್ಲಿ, ಅದು ಭಾಲ್ಕಿ ಇಡೀ ನಾಡೆಲ್ಲ ರಾಷ್ಟ್ರ ಮಟ್ಟದಲ್ಲೇ ಇಂಥ ವಿಶೇಷ ಕಾರ್ಯಕ್ರಮಗಳಿಗೆ ಭಾಲ್ಕಿ ಹೆಸರಾಗ್ತಾ ಇದೆ. ಅದಕ್ಕೆ ಮುಖ್ಯ ಕಾರಣ ಯಾರು ಅಂತಂದ್ರೆ ಪರಮ ಪೂಜ್ಯ ಡಾಕ್ಟರ್ ಚನ್ನಬಸವ ಪಟ್ಟದೇವರ ಅಪ್ಪಗಳವರು, ಜೊತೆಗೆ ಮುಂದೆ ಪೂಜ್ಯ ಶ್ರೀ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರ ಅಪ್ಪಗಳವರು, ಪೂಜ್ಯ ಗುರುಬಸವ ಪಟ್ಟದೇವರ ಅಪ್ಪಗಳು. ಅವರು ಹೇಳ್ತಾ ಇರ್ತಾರೆ, ಯಾವತ್ತೂ ಕೂಡ ಎಲ್ಲದಕ್ಕೂ ಮುಖ್ಯ ಶಕ್ತಿ ಯಾರು ಅಂತಂದ್ರೆ ಎಲ್ಲ ಭಕ್ತಾದಿಗಳು. ತಮ್ಮಿಂದಾನೇ ಎಲ್ಲ ಕಾರ್ಯಕ್ರಮಗಳು ಯಶಸ್ವಿ ಆಗ್ತಾ ಇದೆ. ತಮ್ಮ ಸಹಕಾರ ಯಾವತ್ತೂ ಕೂಡ ಶ್ರದ್ಧೆ ಭಕ್ತಿ ಹೀಗೆ ಇರಲಿ ಅನ್ನುವ ಮಾತನ್ನ ತಿಳಿಸುತ್ತಾ, ಈಗ ಈ ವರ್ಷದ 2025ನೇ ವಚನ ಜಾತ್ರೆ ಜೊತೆಗೆ ಪೂಜ್ಯರ ಸ್ಮರಣೋತ್ಸವದ ನಿಮಿತ್ತವಾಗಿ ಆಯೋಜಿಸಿರುವಂತಹ ಪ್ರವಚನ, ಆ ಪ್ರವಚನ ಸೇವಾ ಸಮಿತಿಯ ಅಧ್ಯಕ್ಷರಾಗಿ ಹೀಗೆ ಪೂಜ್ಯರ ಹೆಸರನ್ನ ಪ್ರಕಟಿಸಿದ್ದಾರೆ. ತಾಯಿಯವರು ವೇದಿಕೆಗೆ ಆಗಮಿಸಬೇಕು. ಶಶಿಕಲಾ ನಮ್ಮ ಇರುವರಿಗೂ ಪೂಜ್ಯ ಅಪ್ಪಗಳವರಿಂದ ಒಂದು ನಿಮಿಷ ಸಂದರ್ಭದಲ್ಲಿ ಆಶೀರ್ವಾದ ಸನ್ಮಾನವನ್ನ ನೆರವೇರಿಸಲಾಗಿದೆ.
ಇಲ್ಲ, ನೀವು ಬರ್ರಿ. ನೀವೆಲ್ಲರೂ ಬರ್ರಿ, ಒಂದು ಬರ್ರಿ.
ಸರ್, ಬರ್ರಿ, ನೀವು ಬರ್ರಿ.
ಈ ಕಡೆ ಬರ್ರಿ. ಇಲ್ಲ, ಹಿಂಗೆ ಮಾಡಿ.
ಬಸವರಾಜ್.
ನೀವೆಲ್ಲರೂ ಬರ್ರಿ. ನಾಲ್ಕು ಜನ ಹಾಕೊಂಡು
ನಡ್ರಿ ಎಲ್ಲರೂ.
ಬಿರಾದರ್ ಸರ್, ಬರ್ರಿ, ಬರ್ರಿ.
ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು.
ನೀವು ಈ ಕಡೆ, ಈ ಕಡೆ ಬರ್ರಿ.
ಬರ್ರಿ ಮಗ, ಬರ್ರಿ, ಬರ್ರಿ.
ಬರ್ರಿ ಅವ್ರು. ಎಲ್ಲರೂ ಬರ್ರಿ.
ವಿಶ್ವಗುರು ಬಸವಣ್ಣನವರಿಗೆ ಧರ್ಮಗುರು ಬಸವಣ್ಣನವರಿಗೆ ಬಸವಾದಿ ಶಿವಶರಣರಿಗೆ ವಚನ ಜಾತ್ರೆಗೆ ಸದ್ಗುರು ಡಾಕ್ಟರ್ ಚನ್ನಬಸವ ಪಟ್ಟದ್ದೇವರಿಗೆ
ಜಯವಾಗಲಿ. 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 ಜಯವಾಗಲಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಈ ಬಾರಿಯ ಪ್ರವಚನ ಸೇವಾ ಸಮಿತಿಯ ಇಲ್ಲಿವರೆಗೆ ಈ ಒಂದು ಪ್ರವಚನದ ಕುರಿತಂತೆ ನಡೆದಂಥ ಪೂರ್ವಭಾವಿಯಾಗಿ ನಡೆದ ಸಭೆಯಲ್ಲಿ ಪಾಲ್ಗೊಂಡು ಅಗತ್ಯವಾಗಿರ್ತಕ್ಕಂತಹ ಈ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟ ಹಾಗೆ ಪರಮ ಪೂಜ್ಯರ ಸಾನ್ನಿಧ್ಯದಲ್ಲಿ ಸೇವಾ ಸಮಿತಿ ಅಧ್ಯಕ್ಷರ ಆಯ್ಕೆ ಆಯಿತು. ಜೊತೆಗೆ ತಮ್ಮೆಲ್ಲರ ಉಪಸ್ಥಿತಿ ಈ ಕಾರ್ಯಕ್ರಮಕ್ಕೆ ಜೊತೆಗೆ ಮುಂಬರುವಂಥ ಎಲ್ಲ ಕಾರ್ಯಕ್ರಮಗಳಲ್ಲಿ ಇರಲಿ ಅಂತ ಹೇಳ್ತಾ ಈ ಸಭೆಯನ್ನು ಇಲ್ಲಿಗೆ ವಚನ ಮಂಗಲ.
ಈಗ ಎಲ್ಲರೂ ಎದ್ದು ನಿಂದಿರಿ, ವಚನ ಮಂಗಲ ಹೇಳೋಣ. ಒಂದು ಪ್ರಕಟಣೆ, ಪ್ರತಿ ವರ್ಷ ಉಗಾದಿ ಹಬ್ಬದ ದಿವಸ ಖೇಡ್ ಸಂಗಮ್ ಅಲ್ಲಿ ನೀಲಾಂಬಿಕಾ ಆಶ್ರಮ ಅಂತ ತಿಳ್ಕೊಂಡು ಪರಮಪೂಜ್ಯ ಡಾಕ್ಟರ್ ಚನ್ನಬಸವ ಪಟ್ಟದ್ದೇವರು ಅಲ್ಲಿ ಶಾಂತಿವರ್ಧಕ ಶಿಕ್ಷಣ ಸಂಸ್ಥೆ ಮೂರ್ಗಿಯಲ್ಲಿದ್ದಾಗ ಸಂಗಮದಲ್ಲಿ ತಂದು ಅಲ್ಲೆಲ್ಲ ಪಾಠ ಮಾಡಿರ್ತಕ್ಕಂಥದ್ದು ಆ ಸ್ಥಳ. ಅದರಲ್ಲಿ ಪ್ರತಿ ವರ್ಷ ಅಲ್ಲಿ ಅಲ್ಲಂ ಪ್ರಭುದೇವ್ರ ಜಯಂತಿ ಆಗ್ತದೆ. ಈಗಾಗಲೇ ಅಲ್ಲಿ ಅಪ್ಪೋರು ಶಾಲೆ ತೆಗೆದು ಆ ಭಾಗದೆಲ್ಲ ಗಡಿ ಭಾಗದ ಜನರಿಗೆ, ರೈತರಿಗೆ ಭಾಳ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅಲ್ಲಿ ಕಲ್ತಂಥ ಮಕ್ಕಳು ಭಾಳ ದೊಡ್ಡ ದೊಡ್ಡ ಸಾಧನೆ ಮಾಡಿದ್ದಾರೆ. ಹೀಗಾಗಿ ಅಲ್ಲಿ 8ನೇ ತರಗತಿ ತನಕ ಶಿಕ್ಷಣವನ್ನು ಕೊಡ್ತಾರೆ. ಅದೇ ಸ್ಥಳದಲ್ಲಿ ಕನ್ನಡದಲ್ಲೇ ಆವಾಗ 1938 40ನೇ ಇಸ್ವಿಯಲ್ಲಿ ಅಲ್ಲಿ ಅಪ್ಪೋರು ಚನ್ನಬಸವ ಪಟ್ಟದ್ದೇವರು ಅಲ್ಲಿ ಮಕ್ಕಳಿಗೆಲ್ಲ ಪಾಠ ಹೇಳಿಕೊಟ್ಟಿದ್ರು. ಆ ಸ್ಥಳದಲ್ಲಿ ಪ್ರತಿ ವರ್ಷ ಉಗಾದಿಗೆ ಅಲ್ಲಮನ ಜಯಂತಿ ನಡೀತದೆ. ಹೀಗಾಗಿ ಅಲ್ಲಿ ತೊಟ್ಟಲ್ ಕಾರ್ಯಕ್ರಮ, ಅಲ್ಲಂ ಪ್ರಭು ಜಯಂತಿ, ಪ್ರವಚನ, ಅಲ್ಲೇ ದಾಸೋಹ ಎಲ್ಲವೂ ಇರ್ತದೆ. ಅದರ ಸಲಕ್ಕೆ 30ನೇ ತಾರೀಕಿಗೆ ಆ ಸ್ಥಳ ಭಾಳ ಪವಿತ್ರದ, ಅದೊಂದು ತಪಸ್ಸಿನ ಭೂಮಿ ಅದ. ಚನ್ನಬಸವ ಪಟ್ಟದೇವ್ರು ಅನುಷ್ಠಾನ ಮಾಡಿದ್ದು, ಪೂಜ್ಯ ಬಸವಲಿಂಗ ಪಟ್ಟದೇವ್ರು ಅನುಷ್ಠಾನ ಮಾಡಿದ್ದು ಆ ಒಂದು ನೀಲಾಂಬಿಕಾ ಆಶ್ರಮ ಖೇಡ್ ಸಂಗಮ್ ಇದೆ. 30ನೇ ತಾರೀಕು ಉಗಾದಿ ದಿನ ಸಾಯಂಕಾಲ 5 ಗಂಟೆಗೆ ಪ್ರತಿ ವರ್ಷ ನಮ್ಮ ಬಿರಾದರ್ ಸರು, ಮರಿಯವರು, ಇಲ್ಲಿಯವರೆಲ್ಲ ಭಾಳ ಜನ ಬರ್ತಾರೆ. ತಾವೆಲ್ಲರೂ ಬರಬೇಕು 30ನೇ ತಾರೀಕು ಅಂತ ತಮ್ಮೆಲ್ಲರಿಗೂ ಪ್ರಕಟಣೆ ತಿಳಿಸ್ತಾ ಇದ್ದೀವಿ. ವಚನ ಮಂಗಲ. ಬಸವಣ್ಣನೇ ತಾಯಿ, ಬಸವಣ್ಣನೇ ತಂದೆ, ಬಸವಣ್ಣನೇ ಪರಮ ಬಂಧುವೆನಗೆ, ವಸುದೀಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ, ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ಎನಗೆ ನೀವಲ್ಲದೆ ಮತ್ತಾರು ಇಲ್ಲವಯ್ಯ. ಕೂಡಲ ಸಂಗಮ ದೇವ, ಹಾಲಲ್ಲದ್ದು ನೀರಲ್ಲದ್ದು ನಿಮ್ಮ ಧರ್ಮ, ಶರಣ ಸತಿ ಲಿಂಗಪತಿ ಹರ ಹರ ಮಹಾದೇವ. ವಿಶ್ವಗುರು ಬಸವಣ್ಣನವರಿಗೆ, ಬಸವಾದಿ ಶಿವಶರಣರಿಗೆ, ವಚನ ಜಾತ್ರೆಗೆ, ಸದ್ಗುರು ಡಾಕ್ಟರ್ ಚನ್ನಬಸವ ಪಟ್ಟದ್ದೇವರಿಗೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ. ಶರಣು ಶರಣು.
ತಗೋರಿ, ಪ್ರಸಾದ್ ತಗೋರಿ.
ಸಣ್ಣ ಸುದ್ದಿ. ಅವ್ರು ಬಂದ್ರೆ ಕಣ್ ಬರ್ತದೆ. ಹೌದಾ? ಗಾಲಿದ್ದಂಗೆ. ಆಯ್ತು. ಆಯ್ತು, ಹೋಗ್ತಾರೆ. ಅಪ್ಪ ಅವ್ರು ಬರ್ತಾರೆ. ಯಾರು ಮಾಡೋದು, ಏನು ಮಾಡ್ತಾರೆ? ನಿಂತು ಓಡೋಯ್ತಾವ. ವಯಸ್ಸು ಹಿರಿತ ಮನುಷ್ಯ. ಏಕೆ ಬಿಟ್ಟ ಇಲ್ವಾ? ಇದು ಕಾಗದ ನನಗೆ ಅವತ್ತು ಕಾಗದ ನಿಮ್ಮ ಅವನ ಬಲ್ಲಿಕ್ಕು, ನಿಮ್ಮ ಮಾಯಿ ಬಲ್ಲಿ ನಂಗೆ ಕೊಡ್ಬೇಕಾಯ್ತು. ಹಾಂ, ಸಾಬ್ರು ಕೊಟ್ಟಾರ. ಯಾರು? ತೋಡಿಮಠ ಸಾಬ್ರು ಕೊಟ್ಟಾರ.
ಸಾಬ್ರು ಸರ್ ಪಹಲೆ.
ಅವ್ರು ಇವ್ರಿಗಂತಾರೆ, ಇವ್ರು ಅವ್ರಿಗಂತ, ಅದೇ ಚಲೋ. ಇಲ್ಲಿ ಹಾಕಿ ಚಲೋ ಆಗ್ಯದ ಅಲ್ಲಿ ಸೆಕೆ. ಇಲ್ಲ, ಅಂದ್ರೆ ಈ ಕಾರ್ಖಾನೆ ಎಲ್ಲ ಹೊಡಿಬೇಕಾದ್ರೆ.